ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಆ್ಯಕ್ಚುಲಿ ನಮ್ಮ ಅಕ್ಕನ ಮನೆಗೆ ಬಂದಿದ್ದೆ. ಅವಳು ನಮಗೋಸ್ಕರ ಸ್ಪೆಷಲ್ಲಾಗಿ ಏನೋ ಒಂದು ಮಾಡ್ತಿದ್ದಾಳೆ. ಸೊ ಏನು ಮಾಡ್ತಿದ್ದಾಳೆ ಕೇಳೋಣ. ಅಕ್ಕ ನಮಸ್ಕಾರ.
ನಮಸ್ಕಾರ.
ಏನು ಮಾಡ್ತಿದ್ಯಾ ಅಕ್ಕ ಸ್ಪೆಷಲು?
ಇವತ್ತು ನಾನು ಪನೀರ್ ಬಟರ್ ಮಸಾಲಾ ಅಂತ.
ನೋಡಿ, ಪನೀರ್ ಬಟರ್ ಮಸಾಲಾ ಮಾಡ್ತಿದ್ದಾಳೆ. ಸೊ ಹೆಂಗ್ ಮಾಡ್ತಾಳೆ ಅಂತ ಡೀಟೇಲ್ಸ್ ತಿಳಿಸ್ಕೊಡ್ತಾಳೆ. ಸೊ ನೋಡೋಣ ಹೇಗಿದೆ ಅಂತ. ನಾನು ಅವಳು ಮಾಡಾದ್ಮೇಲೆ ತಿಂದ್ಬಿಟ್ಟು ಹೇಳ್ತೀನಿ ನಿಮಗೆ. ನೋಡೋಣ. ಹಾಂ ಹೇಳಕ್ಕ, ಏನದು?
ಇದು ಪನ್ನೀರು. 400 ಗ್ರಾಮ್ ಪನ್ನೀರ್ನ ನಾನು ಎಣ್ಣೆನಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಫ್ರೈ ಮಾಡುವಾಗ ನಾನು ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರು, ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ನಾನು ಚೆನ್ನಾಗಿ ಒಂದು 2 ಮಿನಿಟ್ಸ್ ಬಾಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದನ್ನ ಹಾಗೆ ಬಾಡಿಸ್ಕೊಂಡು ಇಟ್ಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ. ಸೊ ನೆಕ್ಸ್ಟು ಇದಕ್ಕೆ ಇದು ಜೀರಿಗೆ, ಸೋಂಪು ಮತ್ತು ಧನಿಯಾ ಕಾಳು, ಲವಂಗ ಒಂದು 4 ಮತ್ತು ಏಲಕ್ಕಿ, ಚಕ್ಕೆ, ಗೋಡಂಬಿ ಇದನ್ನೆಲ್ಲಾನು ನಾನು ಎಣ್ಣೆನಲ್ಲಿ ಹಂಗೆ ಫ್ರೈ ಮಾಡ್ಕೊತೀನಿ. ಒಟ್ಟಿಗೆ ಎಲ್ಲ ಮಸಾಲಗಳನ್ನ ಒಟ್ಟಿಗೆ ಹಾಕೊತಾ ಇದ್ದೀನಿ. ಇದೊಂಚೂರು ಹಾಗೆ ಒಂದು 30 ಸೆಕೆಂಡ್ ಫ್ರೈ ಆದರೆ ಸಾಕು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಈರುಳ್ಳಿ ಆ್ಯಡ್ ಮಾಡ್ಕೊತೀನಿ. ಒಂದು ಕಪ್ಪಷ್ಟು ಈರುಳ್ಳಿ. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನ ಫ್ರೈ ಮಾಡ್ಕೊಬೇಕು. ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ, ಇದನ್ನ ಟ್ರೈ ಮಾಡ್ತಾ ಇದ್ದೀನಿ. ನೀವು ಹೊಸ ರುಚಿ ಏನಾದ್ರೂ ಮಾಡಕ್ಕಂತ ಹೇಳ್ತಿರಲ್ಲ, ಅದಕ್ಕೋಸ್ಕರ ನೋಡ್ಬೇಕು ಹೇಗ್ ಬರುತ್ತೆ ಅಂತ.
ಹೇಗೆ ಬರುತ್ತೆ ಅಂತ ನಾನು ಮಾಡಾದ್ಮೇಲೆ ತಿಂದು ಹೇಳ್ತೀನಿ. ನಿಜವಾಗ್ಲೂ ನನ್ನ ಜೆನ್ಯೂನ್ ಒಪಿನಿಯನ್ ಹೇಳ್ತೀನಿ. ನನಗಿಷ್ಟ ಆಗಿದ್ರೆ ಹೇಳ್ತೀನಿ, ನೀವು ಕೂಡ ಟ್ರೈ ಮಾಡಿ. ಒಂಚೂರು ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತ ಹೇಳ್ತೀನಿ. ಯಾರು ಕೂಡ ಮಾಡಕ್ಕೆ ಹೋಗ್ಬೇಡಿ.
ಈ ತರ ಎಲ್ಲ ನೆಗೆಟಿವ್ ಆಗಿ ಈಗಲೇ ಹೇಳ್ಬಾರ್ದು.
ನೆಗೆಟಿವ್ ಇಲ್ಲ, ಮೊದಲೇ ಹೇಳಿದ್ದು. ವಿಡಿಯೋ ನೋಡ್ತಿರ್ತಾರಲ್ಲ,
ನೆಕ್ಸ್ಟ್ ಇದು
ಯಾಕಂದರೆ ಕೆಲವೊಬ್ರು ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿದೆ ಅಂತಾರೆ. ಆಮೇಲೆ ವಿಡಿಯೋ ನೋಡ್ತಿರೋರೆಲ್ಲ ನೋಡಿ ಇದಾಗಬಾರ್ದಲ್ಲ, ಬೇಜಾರಾಗಬಾರ್ದು, ನಮ್ಮನ್ನು ಬೈಕೋಬಾರ್ದು. ಅದಕ್ಕೋಸ್ಕರ ಏನಿದೆ ಅದನ್ನು ಹೇಳ್ಬೇಕು.
ಓಕೆ, ನೆಕ್ಸ್ಟ್ ಇದಕ್ಕೆ ಟೊಮೆಟೊ ಆಡ್ ಮಾಡ್ತಾ ಇದ್ದೀನಿ. ಒಂದು 3 ಟೊಮಾಟೋನ, ನಾಟಿ ಟೊಮೊಟೊನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಇನ್ನೂ ಸ್ವಲ್ಪ ನಿಮ್ಗೆ ಹುಳಿ ಬೇಕಂತ ಇದ್ರೆ ಇನ್ನೂ ಒಂದು ಟೊಮೊಟೊ ಹಾಕೊಬೋದು.
ನೆಕ್ಸ್ಟ್ ಇದಕ್ಕೆ ಅರಿಶಿನ ಸ್ವಲ್ಪ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದೊಂದು 70% ಆಗಿದೆ. ಸೊ ಈಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಇದು ಪೂರ್ತಿ ಆರೋವರೆಗೂ ನಾವು ಬಿಟ್ಬಿಟ್ಟು ಇದನ್ನ ಆಮೇಲೆ ರುಬ್ಬೋಣ. ಸೊ ಸ್ವಲ್ಪ ಕೊತ್ತಂಬರಿ ಕೂಡ ಹಾಕೊಂತ ಇದ್ದೀನಿ. ಸೊ ಇದನ್ನ ಆರ್ಲಿಕ್ಕೆ ಬಿಡೋಣ. ಪೂರ್ತಿ ಕೂಲ್ ಆದ್ಮೇಲೆ.
ಸೊ ನನಗೆ ಗ್ರೇವಿ ಜಾಸ್ತಿ ಬೇಕು, ಅದಕ್ಕೆ ನಾನು ಜಾಸ್ತಿ ಈರುಳ್ಳಿ ಯೂಸ್ ಮಾಡಿದ್ದೀನಿ. ಸೊ ನಿಮಗೆ ಈರುಳ್ಳಿ ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ, ಇಲ್ಲ ಜಾಸ್ತಿ ಬೇಕಂದರೆ ಇನ್ನೂ ಕಟ್ ಮಾಡಿ ಇನ್ನೂ ಜಾಸ್ತಿ ಹಾಕ್ಕೊಳ್ಳಿ. ಸೊ ನಮ್ಗೆ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕಾಗಿರೋದ್ರಿಂದ ಸೊ ನಾನು ಈರುಳ್ಳಿ ಕೂಡ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸೊ ಫ್ರೈ ಆಗ್ತಾ ಇದೆ. ಇದಾದಮೇಲೆ ಸೊ ನಾವು ರುಬ್ಬಿಟ್ಕೊಂಡಿರೋ ಮಸಾಲ ಪೇಸ್ಟ್ನ ನಾವು ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಹಾಕೊಂಡು ಇದನ್ನು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡೋಣ. ಇದು ಎಣ್ಣೆ ಬಿಡಬೇಕು, ಎಣ್ಣೆ ಸಪ್ರೇಟ್ ಮಸಾಲ ಸಪ್ರೇಟ್ ಆ ಥರ ಆಗೋವರೆಗೂ ಚೆನ್ನಾಗಿ ನಾವು ಇದನ್ನ ಈ ಎಣ್ಣೆನಲ್ಲಿ ಇದರಲ್ಲೇ ಫ್ರೈ ಮಾಡ್ಕೊಬೇಕು. ಸೊ ಇದಕ್ಕೊಂಚೂರು ನೀರು ಹಾಕ್ಕೊಂಡು ಆ ನೀರನ್ನ ಅದ್ರೊಳಗಡೆ ಹಾಕೋಣ. ಇದಕ್ಕೊಂಚೂರು ನೀರು ಹಾಕ್ಕೊಂಡು ಸೊ ನಾನು ಈ ನೀರನ್ನ ಇದಕ್ಕೆ ಹಾಕೊತಾ ಇದ್ದೀನಿ. ಸೊ ಗ್ರೇವಿ ನಿಮಗೆ ಸ್ವಲ್ಪ ತೆಳ್ಳಗೆ ಬೇಕಂತ ಅಂದರೆ, ಥಿಕ್ನೆಸ್ ಜಾಸ್ತಿ ಬೇಕಂದರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಳ್ಳಿ, ಇಲ್ಲ ನಿಮಗೆ ತೆಳುವಾಗಿ ಬೇಕು ಅಂತ ಅಂದರೆ ಸೊ ನೀರನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸೊ ಇದು ಆಯಿಲ್ ಸಪ್ರೇಟ್ ಆಗಬೇಕು, ಅಲ್ಲಿವರೆಗೂ ಇದರಲ್ಲಿ ಚೆನ್ನಾಗಿ ಫ್ರೈ ಮಾಡೋಣ. ಇದಕ್ಕೊಂಚೂರು ಆಯಿಲ್ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಸ್ವಲ್ಪ ಫ್ಲೇಮ್ನ ಕಡಿಮೆ ಮಾಡಿಬಿಟ್ಟು ಇದನ್ನ ಲಿಡ್ನ ಕ್ಲೋಸ್ ಮಾಡಿ 1-2 ಮಿನಿಟ್ಸ್ ಹಾಗೇನೆ ಅದರಲ್ಲಿ ಫ್ರೈ ಆಗೋಕೆ ಬಿಡೋಣ. ಸೊ ನಾನು ಇದ್ರ ಜೊತೆ ಈ ಗ್ರೇವಿಗೆ ಬಟರ್ ಪನ್ನೀರ್ ಮಸಾಲ ಈ ಗ್ರೇವಿಗೆ ಬಂದ್ಬಿಟ್ಟು ನಾನು ಪರೋಟ ಮಾಡ್ತಾ ಇದ್ದೀನಿ. ಸೊ ನಾನು ಮೈದಾ ಹಿಟ್ಟೆಲ್ಲ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ನಾನು ಆಮೇಲೆ ತೋರಿಸ್ತೀನಿ ಹೆಂಗೆ ಮಾಡ್ತೀನಿ ಅಂತ. ಓಪನ್ ಮಾಡಿ ನೋಡಿಕೊಂಡು ಅವಾಗವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಫ್ಲೇಮ್ನ ಕಡಿಮೆನೇ ಇಡಿ, ಜಾಸ್ತಿ ಇಟ್ಟರೆ ಸೀದೋಗ್ಬಿಡುತ್ತೆ. ಸೊ ಇನ್ನೂ ಒಂದು 2 ಮಿನಿಟ್ಸ್ ಚೆನ್ನಾಗಿ ಆಯಿಲ್ ಸಪ್ರೇಟ್ ಆಗೋವರೆಗೂ ಇದಾಗಲಿ ಬೇಯಲಿ. ಇವಾಗ ನೀವು ನೋಡ್ತಾ ಇರ್ಬೋದು ಅದು ಚೆನ್ನಾಗಿ ಬೆಂದಿದೆ, ಎಣ್ಣೆ ಸಪ್ರೇಟ್ ಆಗ್ತಾ ಇದೆ. ಸೊ ಈ ಒಂದು ಇದರಲ್ಲಿ ಇದಕ್ಕೆ ಪನ್ನೀರ್ನ ಆ್ಯಡ್ ಮಾಡೋಣ.
ಪನ್ನೀರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಪನ್ನೀರ್ ಆ್ಯಡ್ ಮಾಡಿ, ಸೊ ಎಲ್ಲಾನು ಪನ್ನೀರ್ ಕೂಡ ಉಪ್ಪು ಎಲ್ಲ ಇಟ್ಕೊಬೇಕದು. ಪನ್ನೀರು ಉಪ್ಪೆಲ್ಲ ಹಿಡಿಯೋವರೆಗೂ ಮತ್ತೆ ಇದನ್ನು ನಾವು ಇನ್ನೂ ಒಂದು 5 ಮಿನಿಟ್ಸ್ ನೀಟಾಗಿ ಫ್ರೈ ಮಾಡೋಣ. ಈ ಒಂದು ಇದರಲ್ಲಿ ನಿಮಗೆ ಕನ್ಸಿಸ್ಟೆನ್ಸಿ ನೋಡ್ಕೊಬೇಕು, ನೀರು ಹಾಕೊಬೇಕಾ, ಉಪ್ಪು ಖಾರ ಎಲ್ಲ ಈ ಒಂದು ಇದ್ರಲ್ಲಿ ನೋಡಿಕೊಂಡು ಹಾಕೊಬೋದು. ಸೊ ಇನ್ನೊಂದು ಸ್ವಲ್ಪ ನೀರು ಬೇಕಾಗುತ್ತೆ ನಮಗೆ. ಸೊ ನಾನು 1 ಗ್ಲಾಸ್ ನೀರನ್ನ ಹಾಕ್ತಾ ಇದ್ದೀನಿ ಇದಕ್ಕೆ. ಇದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ. ಅಲ್ಲಿವರೆಗೂ ಇನ್ನೊಂದು 3 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮ್ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಓಕೆ ನೋಡಿ, ಇವಾಗ ಇದು ಆಲ್ಮೋಸ್ಟ್ ಬೆಂದಿದೆ. ಸೊ ಎಣ್ಣೆ ಕೂಡ ಸಪ್ರೇಟ್ ಆಗಿದೆ. ಸೊ ಇದಕ್ಕೆ ನಾವು ಈಗ ಕೊನೆಯಲ್ಲಿ ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡ್ತಾ ಇದ್ದೀವಿ. 1 ಸ್ಪೂನ್ ಅಷ್ಟು ಗರಂ ಮಸಾಲ ಹಾಕ್ತಾ ಇದ್ದೀನಿ. ಸೊ ಹಾಗೆ ಇದಕ್ಕೆ ಮೊಸರು ಹಾಕ್ತಾ ಇದ್ದೀನಿ. ಸೊ ಒಂದು 4 ಸ್ಪೂನಷ್ಟು ಮೊಸರು. ಹಾಗೆ ಇದಕ್ಕೆ ನಾನು ಬೆಣ್ಣೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಮತ್ತೊಂದ್ಸಲ. ಸೊ ಲಾಸ್ಟಲ್ಲಿ ನಾವು ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಆರೋಮ ಕೂಡ ಚೆನ್ನಾಗಿರುತ್ತೆ. ಸೊ ಇದು ಆಲ್ಮೋಸ್ಟ್ ಆಯಿತು. ಸೊ ಲಾಸ್ಟಲ್ಲಿ ನಾನು ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡು ಸ್ವಲ್ಪ ಕ್ರಷ್ ಮಾಡಿರೋಂಥ ನಾನು ಕಸೂರಿ ಮೇಥಿನ ಹಾಕ್ತಾಯಿದ್ದೀನಿ. ಸೊ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಇದಕ್ಕೆ ಫ್ರೆಶ್ ಕ್ರೀಮ್ ಹಾಕ್ತಾಯಿದ್ದೀನಿ. ಸೊ ಇಷ್ಟು ಹಾಕಿದ್ರೆ so butter paneer masala so ready ಆಗುತ್ತೆ. ಸೊ ಇಷ್ಟು ಹಾಕಿದ್ಮೇಲೆ ಸ್ಟವ್ನ ಆಫ್ ಮಾಡ್ಕೊಂಬಿಡಿ. ಸೊ ಮತ್ತೆ ಒಂದ್ಸಲ ಮಿಕ್ಸ್ ಕೊಟ್ಟರೆ ಸೊ ಎಲ್ಲ ಆಯ್ತಿದು. ಹೇಗೆ ಬಂದಿದೆ, ಚೆನ್ನಾಗಿದ್ಯಾ ಇಲ್ವಾ ಅಂತ ನೆಕ್ಸ್ಟ್ ತಮ್ಮ ತಿನ್ಬಿಟ್ಟು ಹೇಳ್ತಾನೆ. ಸೊ ನೋಡೋಣ ಹೇಗೆ ಬಂದಿದೆ ಅಂತ.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಪನ್ನೀರ್ ಬಟರ್ ಮಸಾಲ ಹೇಗೆ ಮಾಡೋದು ಅಂತ. ಸೊ ನೆಕ್ಸ್ಟು ಅದು ಇನ್ನೂ ರೆಡಿ ಆದಮೇಲೆ ಹೇಗಿದೆ ಅಂತ ನಾನು ಮತ್ತು ನಮ್ಮ ಮನೆಯ ಬೇರೆ ಸದಸ್ಯರೆಲ್ಲರೂ ಕೂಡ ತಿಂದು ಎಲ್ಲರೂ ಒಪಿನಿಯನ್ನು ಕೇಳೋಣ. ಎಲ್ರಿಗೂ ಹೇಗೆ ಹೇಗೆ ಅನಿಸ್ತು ಎಲ್ಲ ಕೇಳೋಣ.
ಸೊ ನಾವಿವಾಗ ಪನ್ನೀರ್ ಬಟರ್ ಮಸಾಲಾಗೆ ಕುಲ್ಚಾ ಮಾಡ್ತಾ ಇದೀವಿ. ಸೊ ಹೋಮ್ ಮೇಡ್ ಕುಲ್ಚಾ ಮಾಡ್ತಾ ಇದೀವಿ. ಸೊ ಇದಾಗಿದೆ.
ಇದನ್ನ ಹೆಂಗ್ ಮಾಡಿದೆ ಎಕ್ಸ್ಪ್ಲೈನ್ ಮಾಡಕ?
ಸೊ ಇದನ್ನ ನಾನು ಸಿಂಪಲ್ ಆಗಿ ಮೈದಾ ಮತ್ತೆ ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಮೊಸರು ಮತ್ತೆ ಸ್ವಲ್ಪ ಈಸ್ಟ್ ನೆನೆ ಇಟ್ಕೊಂಡಿದ್ದೆ. ಅದನ್ನ ಈಸ್ಟ್ ಆಕ್ಟಿವೇಟ್ ಆಗೋವರೆಗೂ ಬಿಟ್ಬಿಟ್ಟು ಅದೆರಡನ್ನು ಮೂರನ್ನು ಕಲಿಸ್ಬಿಟ್ಟು ನೀಟಾಗಿ ಚಪಾತಿ ಅದಕ್ಕೇನೆ ಕಲಿಸ್ಬಿಟ್ಟು ಸೊ ಮಾಡಿದ್ದೀನಿ. ನಂತರ ಮತ್ತೆ ಚಪಾತಿ ಥರನೇ ಲಟ್ಟಿಸ್ಬಿಟ್ಟು ಸೊ ಇದಕ್ಕೆ ನಾವು ಸ್ವಲ್ಪ ಮೇಲ್ಗಡೆ ಲಟ್ಟಿಸ್ಬಿಟ್ಟು ಇಲ್ಲಿ ನೋಡಿ. ಸೊ ಇದನ್ನ ಲಟ್ಟಿಸ್ಬಿಟ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತೆ ಸ್ವಲ್ಪ ಮೇಲ್ಗೆ ಬ್ಲ್ಯಾಕ್ ಟಿಲ್ ಅಂತ ಬರುತ್ತೆ ಎಳ್ಳು, ಸೊ ಅದನ್ನ ನಾವು ಹಾಕಿದ್ರಾಯ್ತು. ಸೊ ಇದಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕೊಬೇಕು. ಹಿಂಗೆ ನೀರನ್ನ ಹಾಕೊಂಡು ಸೊ ನಂತರ ಈ ಕುಲ್ಚನ ನಾವು ಈ ರೀತಿ ಹಾಕೊಬೇಕು. ಫಸ್ಟು ನಾವು ಆಯಿಲ್ ಹಾಕೊಬಾರ್ದು. ಇದು ಮೇಲೆ ಸ್ವಲ್ಪ ಬಬಲ್ಸ್ ಬರಕ್ ಸ್ಟಾರ್ಟ್ ಆದ್ಮೇಲೆ ಅದ್ರ ಮೇಲೆ ನಾವು ಸ್ವಲ್ಪ ಎಣ್ಣೆ ಹಾಕಿದ್ರೆ ಸೊ ನಾವು ಕುಲ್ಚನ ಮನೆಯಲ್ಲೇನೆ ಸಿಂಪಲ್ ಆಗಿ ಮಾಡ್ಕೊಬೋದು. ನೋಡ್ತಾ ಇರ್ಬೋದು, ಬಬಲ್ಸ್ ತರ ಬರ್ತಾ ಇದೆ.
ಅಂದ್ಕೊಂಡಿದ್ದೆ, ಆದರೆ ಇವಾಗ ಇರೋದು ತಿಂತೀನಿ.
ಸಖತ್ತಾಗಿದೆ, ಡಿ ಟೋಟ್ಲ್ ಥರ ಇದೆ, ಬೊಂಬಾಟ್.
ಗ್ರೇವಿ ಮತ್ತು ಈ ಕುಲ್ಚಾ ಭಾಳ ಅದ್ಭುತವಾಗಿದೆ. ಏನೋ ಎಷ್ಟೋ ಟೈಮು ಮಾಡಿದ್ದಾರೆ ಅನ್ನೋ ಥರ ಇದೆ. ಭಾಳ ಅದ್ಭುತವಾಗಿದೆ. ಒಂದು ದೊಡ್ಡ ಹೋಟ್ಲಲ್ಲಿ ತಿಂದ ಥರ ಇದೆ. ಚೆನ್ನಾಗಿದೆ, ಸೂಪರಾಗಿದೆ.
ಉಪ್ಪು ಖಾರ ಎರಡೂ ಕೂಡ ನಿಜವಾಗ್ಲೂ ತುಂಬ ಕರೆಕ್ಟಾಗಿ ಬಂದಿದೆ. ಮತ್ತು ನನಗೆ ಯೂಶ್ವಲಿ ಹೋಟ್ಲಲ್ಲೆಲ್ಲ ತಿಂದಾಗ ಮಸಾಲೆ ಜಾಸ್ತಿ ಆಯಿತು ಅನಿಸುತ್ತೆ. ಬಟ್ ಇಲ್ಲಿ ನಮ್ಮ ಅಕ್ಕ ಮಾಡಿರೋದು ನಿಜವಾಗ್ಲೂ ಮಸಾಲೆ ಕೂಡ ಜಾಸ್ತಿ ಆಗಿಲ್ಲ, ಎಷ್ಟು ಬೇಕು ಅಷ್ಟಿದೆ. ಉಪ್ಪು ಖಾರ ಎರಡೂ ಕೂಡ ಚೆನ್ನಾಗಿ ಬಂದಿದೆ, ಎರಡೂ ಕೂಡ ಸರಿಯಾಗಿದೆ. ಸೊ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ನೀವು ಕೂಡ ನಾನು ಆಗಲೇ ಹೇಳಿದೆ, ತಿಂದ್ಬಿಟ್ಟು ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಹೇಳ್ತೀನಿ ಅಂತ. ನಾನು ಹೇಳ್ತಿದ್ದೀನಿ ತುಂಬ ಚೆನ್ನಾಗಿದೆ, ನೀವು ಕೂಡ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿದೆ.
ಚೆನ್ನಾಗಿದೆ ನಿಜವಾಗ್ಲೂ. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇಷ್ಟು ದಿವಸ ನಾನು ಹೋಟೆಲಲ್ಲಿ ತಿಂದಾಗ ಮನೆಯಲ್ಲಿ ಒಂದ್ಸಲ ಮಾಡೋಣ ಅಂತ ಅನ್ಕೊತಾ ಇದ್ದೆ, ಬಟ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಫೈನಲಿ ಮಾಡಿದೆ, ನಿಜವಾಗ್ಲೂ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ನನಗೆ ಖುಷಿ ಆಯಿತು ಇವತ್ತು ಮಾಡಿ. ಮತ್ತು ಎಲ್ಲರೂ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು, ಸೊ ಖುಷಿ ಆಯಿತು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಪನೀರ್ ಬಟರ್ ಮಸಾಲಾ ಮತ್ತು ಬಟರ್ ನಾನ್ ಕುಲ್ಚಾ ಹೇಗೆ ಮಾಡೋದು ಅಂತ. ಇದರಲ್ಲಿ ನಿಮಗೆ ಹೇಗೆ ಅನಿಸ್ತು, ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಮಾಡಿ ಹೇಳಿ ಕಳಿಸಿ. Thank you.